ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮಾರ್ಚ್ ಆರು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕು, ಕೆಆರ್ ನಗರ ತಾಲೂಕು, ನಂಜನಗೂಡು ತಾಲೂಕು, ನರಸೀಪುರ ತಾಲೂಕು ಕಡೆಗಳಲ್ಲಿ ದಲಿತರಿಗೆ ಸೇರಿದ ಜಮೀನುಗಳನ್ನು ಉದ್ದೇಶಪೂರ್ವಕವಾಗಿಯೇ ಅಧಿಕಾರಿಗಳು ಹಾಗೂ ಜಾತಿವಾದಿ ರಾಜಕಾರಣಿಗಳ ಕೃಪಾಪೋಷಿತ ಜನರಿಂದ ನಾಟಕವಾಡಿ ಬಡವರ ಪಾಲಿನ ಭೂಮಿಗಳನ್ನು ಅಕ್ರಮವಾಗಿ ವಶಪಡಿಸಿಕೊಂಡು ಅನ್ಯ ಕೋಮಿನ ಸವರ್ಣೀಯರು ದಲಿತರನ್ನು ಭೂರಹಿತರನ್ನಾಗಿ ಮಾಡಿದುದರ ಕುರಿತು ನಗರದ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ರಾಜ್ಯ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಬಿ ಚೆನ್ನಕೃಷ್ಣಪ್ಪ, ಜಿಲ್ಲಾಧ್ಯಕ್ಷರಾದ ಗೋವಿಂದರಾಜು, ಉಪಾಧ್ಯಕ್ಷರುಗಳಾದ ಆರ್ ಮಂಜುನಾಥ್, ದೊಡ್ಡತಿಮ್ಮಯ್ಯ, ಮಹಿಳಾ ಘಟಕದ ಅಧ್ಯಕ್ಷರಾದ ರಾಜೇಶ್ವರಿ, ಕಾರ್ಯದರ್ಶಿ ಮರಿಸ್ವಾಮಿ, ಖಜಾಂಚಿ ಇ ಈರಭದ್ರ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರಾಜ್ಯ ಸಮಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಜಯ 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 ಜೈ ಭೀಮ್, ಜಯ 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 ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಇವತ್ತು ಕರ್ನಾಟಕ ಸಮತಾ ಸೈನಿಕ ದಳ ಮೈಸೂರು ಜಿಲ್ಲಾ ಶಾಖೆ ವತಿಯಿಂದ ಜಿಲ್ಲೆಯ ಸಮಸ್ತ ದಲಿತರ ಪರವಾಗಿ, ಭೂಮಿ ಕಳ್ಕೊಂಡಿರೋರ ಪರವಾಗಿ ಮತ್ತು ಮೂವತ್ತು ವರ್ಷಗಳ ಹಿಂದೆ ಭೂಮಿ ಕೊಟ್ಟು ಬೇರೆಯವರಿಗೆ ಖಾತೆ ಮಾಡಿರ್ತಕ್ಕಂಥ ಏನು ಜಿ ಟಿ ದೇವೇಗೌಡರ ವಿರುದ್ಧ ಮತ್ತು ಈ ಜಿಲ್ಲೆಯ ಎಂಥದ್ದು ಹುಣಸೂರು ತಾಲೂಕು, ಮೈಸೂರು ತಾಲೂಕು, ಕೆ ಆರ್ ನಗರ ತಾಲೂಕು, ನಂಜನಗೂಡು ತಾಲೂಕು, ಈ ಎಲ್ಲ ತಾಲೂಕುಗಳಲ್ಲಿ ಕೂಡ ಭೂ ವಿವಾದಗಳಿದ್ದಾವೆ. ಆಮೇಲೆ ಪಿ ಟಿ ಸಿ ಎಲ್ ಕಾಯ್ದೆ ಇಲ್ಲಿ ಸರಿಯಾಗಿ ಜಾರಿಯಾಗಿಲ್ಲ. ಪಿ ಟಿ ಸಿ ಎಲ್ ಕಾಯ್ದೆ ರಾಜ್ಯ ಸರ್ಕಾರ ತಿದ್ದುಪಡಿ ಮಾಡಿದೆ. ಆ ಸ ಭೂಮಿ ತಿದ್ದುಪಡಿ ಆಗಿದ್ರು ಕೂಡ, ಪಿ ಟಿ ಸಿ ಎಲ್ ಭೂಮಿ ತಿದ್ದುಪಡಿ ಆಗಿದ್ರು ಕೂಡ ಮೂಲ ಮಂಜೂರಿದಾರರಿಗೆ ಭೂಮಿ ಕೊಡ್ತಾ ಇಲ್ಲ. ಆಮೇಲೆ ಮುಳುಗಡೆ ಆಗಿರ್ತಕ್ಕಂಥ ಭೂಮಿಗಳು ವಾಪಸ್ ಕೊಡಬೇಕಾಗಿತ್ತು ಅಥವಾ ಬದಲಿ ವ್ಯವಸ್ಥೆ ಮಾಡಬೇಕಾಗಿತ್ತು, ಅದಕ್ಕೂ ಮಾಡಿಲ್ಲ. ಆಮೇಲೆ ಏನು ಮೂವತ್ತು ವರ್ಷಗಳ ಹಿಂದೆ ಮಂಜೂರಾಗಿರೋಂಥ ಜಮೀನುಗಳನ್ನ ಕೆಲವು ಶಾಸಕರ ಕುತಂತ್ರದಿಂದ ಆ ಸವರ್ಣೀಯರಿಗೆ ದಲಿತರ ಭೂಮಿಯನ್ನ ಖಾತೆ ಮಾಡಿಕೊಟ್ಟಿದ್ದಾರೆ. ಮೂಲ ಮಂಜೂರಿದಾರರಿಗೆ ವಾಪಸ್ ಕೊಡಬೇಕು ಅನ್ನೋಂಥ ಒತ್ತಾಯಕ್ಕಾಗಿ ಇವತ್ತು ಜಿಲ್ಲಾಡಳಿತದ ಮುಂದೆ ಈ ಧರಣಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಕೂಡಲೇ ಜಿಲ್ಲಾಧಿಕಾರಿಗಳು ಅದು ಏನು ನಮ್ಮನ್ನ ಕರೆದು ಸಭೆ ಮಾಡಿ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು, ಭೂಮಿ ಸಮಸ್ಯೆಗಳನ್ನ ಅಂತ ಒತ್ತಾಯವನ್ನ ಮಾಡ್ತೇನೆ.
ಮುಂದೆ ನಿಲುವು ಸರ್ ನಿಮ್ದು ಅಂದ್ರೆ ಅವರು
ಏ ಮಾಡ್ಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆಯನ್ನ ಮಾಡ್ತೀವಿ.
ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು.
ಯಾಕಂದ್ರೆ ನಮಗೆ ಕಣ್ಣೊರ್ಸೋದಕ್ಕೆ ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡಿದಾರೆ ಅಷ್ಟೇ, ಅದು ಇಲ್ಲಿ ತನಕ ಜಾರಿಗೆ ಬಂದಿಲ್ಲ.
ನಾವು ಒತ್ತಾಯ ಮಾಡಿದ್ದೀವಿ, ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡೋದು ಅಷ್ಟೇ ಅಲ್ಲ, ಇನಾಮ್ ಲ್ಯಾಂಡ್ಸ್ ಅನ್ನು ಕೂಡ ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ತರಬೇಕು ಅಂತ. ಇನಾಮ್ ಲ್ಯಾಂಡ್ಸ್ ಅಂದ್ರೆ ತೋಟಿ, ತಳವಾರಿ, ನೀರ್ ನೀರ್ಗಂಟಿ, ಕುಳುವಾಡಿಕೆ, ಈ ಇದ್ದು ಚಕ್ರ ಇನಾಮ್ ಲ್ಯಾಂಡ್ಗಳನ್ನು ಕೂಡ ಪಿ ಟಿ ಸಿ ಎಲ್ ಕಾಯ್ದೆಗೆ ಒಳಪಡಿಸಬೇಕು ಅನ್ನೋಂಥ ಒತ್ತಾಯವನ್ನ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಿ ಚನ್ನಕೃಷ್ಣಪ್ಪ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಮತಾ ಸೈನಿಕ ದಳ, ಬೆಂಗಳೂರು. ತಿದ್ದುಪಡಿ ಮಾಡಿ ನಮ್ಮ ಒತ್ತಾಯದ ಮೇರೆಗೆ ತಿದ್ದುಪಡಿ ಮಾಡಿದ್ರು, ಆದ್ರೆ ಮೈಸೂರು ಜಿಲ್ಲೆಯಲ್ಲಿ ಅದು ಜಾರಿ ಬಂದಿಲ್ಲ. ಇದು ನಮ್ಮ ನೇರ ಆರೋಪ ಜಿಲ್ಲಾಡಳಿತಕ್ಕೆ. ಒಂದು, ಆ ತಿದ್ದುಪಡಿ ಮಾಡಿದ್ರೆ ಮಾಡಿರೋದು ರಾಜ್ಯ ಸರ್ಕಾರ ಬರೀ ಕಣ್ಣೊರ್ಸಕ್ಕಷ್ಟೇ, ಅದರಲ್ಲಿ ಇನಾಮ್ ಲ್ಯಾಂಡ್ಸ್ ಅನ್ನು ಸೇರಿಸಿಲ್ಲ. ನಿಮ್ಗೂ ಗೊತ್ತು, ನನಗೂ ಗೊತ್ತು. ಆ ಇನಾಮ್ ಲ್ಯಾಂಡ್ಸ್ ಅನ್ನ ಸೇರಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ. ಹಿಂದೆ ಎಂಥದ್ದು ಈ ಕೆ ಆರ್ ನಗರ ತಾಲೂಕಲ್ಲಿ ಆ ಮೂವತ್ತು ವರ್ಷಗಳಿಂದ ಭೂಮಿ ಕೊಟ್ಟಿದ್ದಾರೆ ದಲಿತರಿಗೆ. ಜಿ ಟಿ ದೇವೇಗೌಡನಂತ ಶಾಸಕರು ದಲಿತರ ಜಮೀನನ್ನ ಸವರ್ಣೀಯರಿಗೆ ಖಾತೆ ಮಾಡಿಸ್ಕೊಟ್ಟವ್ರ ನಿಮ್ಮ ತಹಸೀಲ್ದಾರ್ Madalli Madalli K Madalli survey number ನೂರ ಎಂಬತ್ತಾರು, ತಲಾ ಮೂರು ಎಕರೆ ಅಂತ ಜಮೀನನ್ನ ಕೊಟ್ಟಿದ್ರು ಮೂವತ್ತು ಕುಟುಂಬಕ್ಕೆ. ಆದ್ರೆ ಅದನ್ನ ಇವರು ಪೊಸಿಷನ್ ಅಲ್ಲೇ ಇದ್ದಾರೆ, ಆದ್ರೆ ಖಾತೆಯನ್ನ ಶಾಸಕರ ಕುಮ್ಮಕ್ಕದಿಂದ ಬೇರೆಯವ್ರಿಗೂ ಸವರ್ಣೀಯರಿಗೆ ಮಾಡಿದ್ದಾರೆ. ಅಂದ್ರೆ ಜಿ ಟಿ ದೇವೇಗೌಡರ ಸಂಬಂಧಿಗಳಿಗೆ ಮಾಡಿದ್ದಾರೆ. ಅದನ್ನ ಬಿಡಿಸಿ ವಾಪಸ್ ದಲಿತರಿಗೆ ಕೊಡ್ಬೇಕು ಅಂತ ನಮ್ಮ ಒತ್ತಾಯ. ಆನಂತರ ಆ ಇನಾಮ್ ಲ್ಯಾಂಡ್ಸ್ ಅನ್ನು ಕೂಡ ಇದು ಪಿ ಟಿ ಸಿ ಎಲ್ ಸೇರಿಸ್ಬೇಕು ಅಂತ ಹೇಳಿದೀವಿ. ಆಮೇಲೆ ಹುಣಸೂರು ಹುಣಸೂರು ತಾಲೂಕಿನ ಸರ್ವೆ ನಂಬರ್ ಹುಣಸೂರಿನಲ್ಲಿ ಮುನ್ನೂರ ಐವತ್ತೆರಡು ಮುನ್ನೂರ ಎಂಬತ್ತೈದು ಸರ್ವೆ ನಂಬರ್ಲಿ ಪರಿ ಪರಿಶಿಷ್ಟ ಜಾತಿಯವರ ಜಮೀನನ್ನ ಖರೀದಿ ಮಾಡಿ ಅವ್ರ ಖರೀದಿದಾರರ ಮಾಡಿರ್ತಕ್ಕಂಥದ್ದನ್ನ ಅವ್ರ ಪರ್ಮಿಷನ್ ತಗೊಂಡಿಲ್ಲ, ಅದನ್ನು ರದ್ದು ಮಾಡಿ ಮೂಲ ಮಂಜೂರಿದಾರರಿಗೆ ವಾಪಸ್ ಕೊಡಬೇಕು ಅನ್ನೋಂಥದ್ದು ನಮ್ಮ ಎರಡನೇ ಒತ್ತಾಯ. ಆಮೇಲೆ K R Nagar taluk survey number ಏಳರಲ್ಲಿ ಮುಳುಗಡೆ ಆಗಿದೆ ಸರ್, ಜಮೀನು ಮುಳುಗಡೆ ಆಗಿದೆ. ಏನೋ ಕೆ ಆರ್ ನಗರ ಇದು ಕೆ ಆರ್ ಎಸ್ಗೆ ಮುಳುಗಡೆ ಆಗಿದೆ. ಆಮೇಲೆ ಹಿನ್ನೀರಿನ ವಿಚಾರಕ್ಕೂ ಕೂಡ ಅದನ್ನ ಮುಳುಗಡೆ ಆಗಿದೆ. ಅವರಿಗೆ ಬದಲಿ ಜಮೀನನ್ನ ಕೊಟ್ಟಿಲ್ಲ, ಇಲ್ಲೇ ಇದಾರೆ ಅವರು. ಆ ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಿದ್ದಾರೆ ಕೂಡ, ಏನು ಇಲ್ಲಿ ತನಕ ಏನೂ ಆಗಿಲ್ಲ. ಆಮೇಲೆ ಜೊತೆಗೆ ಅವರಿಗೆ ಭೂಮಿಯನ್ನ ಬದಲಿ ಭೂಮಿಯನ್ನ ಮಂಜೂರು ಮಾಡಬೇಕು. ಆ ಇಲ್ಲಿ ಅನೇಕ ಗ್ರಾಮಗಳಲ್ಲಿ ದಲಿತರಿಗೆ ಸ್ಮಶಾನ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ನೀವು ಭೂಮಿಯನ್ನ ಗುರುತಿಸಿ ಅವ್ರಿಗೆ ಮಂಜೂರು ಮಾಡಿಕೊಟ್ರೆ ಸಮಾಜ ಕಲ್ಯಾಣ ಇಲಾಖೆ ಅದನ್ನ ಅಭಿವೃದ್ಧಿ ಮಾಡೋಂಥ ಕೆಲಸ ಸಮಾಜ ಕಲ್ಯಾಣ ಇಲಾಖೆ ಅದ ಇದೆ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಯಾವ್ಯಾವ ವಿಲೇಜ್ ಅಂತ ಇದೆಯಾ, ಲಿಸ್ಟ್ ಇದೆಯಾ? ಇದ್ರೆ ಕೊಡಿ. ಅಲ್ಲೇ ಕೊಡ್ತೀವಿ.
ಆಮೇಲೆ ನಂಜನಗೂಡು ತಾಲೂಕಲ್ಲಿ ಅಕ್ರಮವಾಗಿ ದಲಿತರ ಭೂಮಿಯನ್ನ ಪೋಲ್ಟ್ರಿ ಫಾರಂ ಮಾಡ್ಕೊಂಡಿದ್ದಾರೆ. ಆ ಸರ್ವೆ ನಂಬರ್ ಎಲ್ಲ ವಿವರಗಳನ್ನ ತಮಗೆ ಕೊಡ್ತೀವಿ. ಅದನ್ನ ಮೂಲ ಮಂಜೂರುದಾರರಿಗೆ ವಾಪಸ್ ಬಿಡಿಸ್ಕೊಡ್ಬೇಕು. ಆಮೇಲೆ ಅರಣ್ಯದ ಹೆಸರಿನಲ್ಲಿ ಆ ಮೂಲ ಹಿಡುವಳಿ ಜಮೀನುಗಳನ್ನ ಅರಣ್ಯದವ್ರು ತಗೊಂಡು ಆ ಮೂಲ ಹಿಡುವಳಿದಾರರಿಗೆ ತೊಂದರೆ ಕೊಡ್ತಿದ್ದಾರೆ. ಮೂಲ ಹಿಡುವಳಿದಾರರಿಗೆ ವಾಪಸ್ ಕೊಡಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ ಸರ್. ಆ ವಿವರವಾದಂಥ ಮನವಿಯನ್ನು ತಮ್ಗೆ ತಲುಪಿಸಿ ಸರ್, ಈ ಸಾಂಕೇತಿಕವಾಗಿ ಕೊಟ್ಟಿರ್ತೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.